ಸ್ನೇಹಿತರೆ, ರಾಯರ ಅನುಗ್ರಹಕ್ಕೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಎಲ್ಲೆಡೆಯೂ ಕೂಡ ಹೆಚ್ಚಾಗುತ್ತಿರುವಂತಹ dengue ಪ್ರಕರಣದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಈ ವಿಷಯ ನಿಮ್ಗೂ ಕೂಡ ಗೊತ್ತಿರಬಹುದು. ಕಳೆದ ತಿಂಗಳಿನಿಂದ ರಾಜ್ಯಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ dengue ಪ್ರಕರಣಗಳು ಕಂಡು ಬರುತ್ತಿದೆ. ಅಷ್ಟೇ ಅಲ್ಲದೆ ಆರು ಮಕ್ಕಳು ಈ ಒಂದು dengue ಜ್ವರಕ್ಕೆ ಬಲಿಯಾಗಿದ್ದಾರೆ. ಹಾಗಾಗಿ ಈ ಒಂದು ಮಳೆಗಾಲದಲ್ಲಿ ಹೆಚ್ಚಾಗುತ್ತಿರುವಂತಹ dengue ಜ್ವರದ ಬಗ್ಗೆ ನಾವು ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡು ನಮ್ಮ ಮತ್ತು ನಮ್ಮ ಕುಟುಂಬದ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಹಾಗಾದ್ರೆ dengue ಜ್ವರ ಅಂದ್ರೆ ಏನು, ಇದು ಯಾವ ರೀತಿ ಬರುತ್ತೆ, ಇದ್ರ ಲಕ್ಷಣಗಳು ಯಾವ ರೀತಿ ಇರುತ್ತೆ, ಇಂತಹ ಲಕ್ಷಣಗಳು ಕಂಡು ಬಂದಾಗ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಈ ಒಂದು dengue ಅನ್ನೋದು ವೈರಸ್. ಈ ಒಂದು ವೈರಸ್ ಈಡಿಸ್ ಎಂಬ ಸೊಳ್ಳೆಯಲ್ಲಿ ಇರುತ್ತದೆ. ಈಡಿಸ್ ಎಂಬ ಸೊಳ್ಳೆ ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ನಿಂತ ನೀರಲ್ಲಿ ಅಥವಾ ತೆಂಗಿನಕಾಯಿಯ ಬುರುಡೆಯ ಒಳಗಡೆ ನಿಂತಹ ನೀರಿನಲ್ಲಿ ಈ ಒಂದು ವೈರಸ್ಗಳು ಹೆಚ್ಚಾಗಿ ಕಂಡು ಬರುತ್ತದೆ ಅಂತ ಹೇಳಲಾಗ್ತದೆ. ಇನ್ನು ಈ ಒಂದು ವೈರಸ್ dengue ಸೋಂಕಿತ ವ್ಯಕ್ತಿಯನ್ನು ಕಚ್ಚಿದಾಗ ಅದರ ರಕ್ತದಿಂದ ಬಂದಂತಹ ಈ ಒಂದು ವೈರಸ್ ಅನ್ನ ಈ ಒಂದು ಸೊಳ್ಳೆ ತನ್ನಲ್ಲಿಯೇ ಇಟ್ಕೊಂಡು ಅದು ಬೇರೆಯವ್ರಿಗೆ ಕಚ್ಚಿದಾಗ ಆ ಒಂದು ವೈರಸ್ ದೇಹದೊಳಗೆ ಸೇರ್ಕೊಂಡು dengue ಜ್ವರ ಉಂಟಾಗ್ತದೆ. ಇವನ್ನು ಈ ಒಂದು ಕೆಲವರು ಹೇಳೋ ಪ್ರಕಾರ dengue ವೈರಸ್ ಕೇವಲ ಬೆಳಿಗ್ಗೆ ಮಾತ್ರ ಕಚ್ಚಿದ್ರೆ ಮಾತ್ರ ಬರೋದು ಅಂತ. ಆದ್ರೆ ಕೆಲವು ವಿಜ್ಞಾನಿಗಳ ಪ್ರಕಾರ ಇದು ತಪ್ಪು. dengue ವೈರಸ್ ಬೆಳಿಗ್ಗೆಯಾಗಲಿ ಸಂಜೆಯಾಗಲಿ ಯಾವ ಸಮಯದಲ್ಲಿ ಬೇಕಾದರೂ ಕಚ್ಚಬಹುದು. ಇದರ ರೋಗ ಲಕ್ಷಣಗಳು ಯಾವ ರೀತಿ ಇರುತ್ತದೆ ಅಂತ ಅಂದ್ರೆ, ಮೊದಲನೇದಾಗಿ ತೀವ್ರ ಜ್ವರ. ಸಾಮಾನ್ಯವಾಗಿ ಜ್ವರ ಬಂದಾಗ ಮೈ ಬೆಚ್ಚಗಿರುತ್ತೆ ಅಥವಾ ಸ್ವಲ್ಪ ಬಿಸಿಯಾಗಿರುತ್ತೆ. ಆದರೆ dengue ಜ್ವರ ಬಂದಾಗ ದಿನದಿಂದ ದಿನಕ್ಕೆ ತಾಪಮಾನ ಹೆಚ್ಚಾಗ್ತದೆ. ಜ್ವರದ ಡಿಗ್ರಿ ನೂರಕ್ಕಿಂತಲೂ ಕೂಡ ಹೆಚ್ಚಾಗಿರ್ತದೆ. ಹಾಗಾಗಿ ತೀವ್ರ ಜ್ವರ ಬಂದಾಗ ನೀವು ವೈದ್ಯರನ್ನ ಭೇಟಿ ಮಾಡಬೇಕು. ಇನ್ನು ಎರಡನೇದಾಗಿ ಕೈ ಕಾಲು ನೋವು ಬರೋದು, ಕೀಲ್ ನೋವು ಬರೋದು, ಬೆನ್ನೋವು ಬರೋದು, ನಡಿಯಕ್ಕಾಗಲ್ಲ, ಕಾಲು ಮಡ್ಚಕ್ಕಾಗಲ್ಲ, ಬೆರಳುಗಳನ್ನ ಮಡ್ಚಕ್ಕಾಗಲ್ಲ, ಈ ರೀತಿಯ ಸಮಸ್ಯೆಗಳು ಕಂಡುಬರ್ತದೆ. ಇದು ಕೂಡ ಡೆಂಗ್ಯುವಿನ ಒಂದು ಲಕ್ಷಣವಾಗಿದೆ. ಮೂರನೇದಾಗಿ ಚರ್ಮದ ಮೇಲೆ ದದ್ದುಗಳು, ಅಂದರೆ ಕೆಂಪು ರ್ಯಾಷಸ್ ಅಥವಾ ಕೆಂಪು ಕೆಂಪಾಗಿ ಚರ್ಮದ ಮೇಲೆ ಪ್ಯಾಚಸ್ಗಳು ಉಂಟಾಗಿರೋದು, ಇದು ಕೂಡ ಡೆಂಗ್ಯುವಿನ ಒಂದು ಮುಖ್ಯ ಲಕ್ಷಣ ಅಂತ ಹೇಳಲಾಗ್ತದೆ. ಅಷ್ಟೇ ಅಲ್ಲದೆ ತಲೆನೋವು ಬರೋದು, ತಲೆ ಸುತ್ತು ಬರೋದು, ಊಟ ಸೇರದೆ ಇರೋದು, ವಾಮಿಟ್ ಆಗೋದು, ಇಂತಹ ಲಕ್ಷಣಗಳು ಕೂಡ ಡೆಂಗ್ಯುವಿನ ಲಕ್ಷಣ ಆಗಿರುತ್ತೆ. ಏನೇ ಆಗ್ಲಿ, ಜ್ವರ ಬಂದಾಗ, ಜ್ವರದ ತಾಪಮಾನ ಹೆಚ್ಚಾದಾಗ ಮೂರರಿಂದ ನಾಲ್ಕು ದಿನ ಕಳೆದರೂ ಕೂಡ ಜ್ವರ ಕಡಿಮೆ ಆಗಿಲ್ಲ ಅಂತ ಅಂದಾಗ ನಾವು ವೈದ್ಯರನ್ನ ಭೇಟಿ ಮಾಡ್ಬೇಕು. ಅದರಲ್ಲೂ ಕೂಡ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತ ಅಂದ್ರೆ ತಕ್ಷಣ ಮಕ್ಕಳ ಆರೋಗ್ಯದಲ್ಲಿ ಬದಲಾವಣೆಗಳು ಕಂಡು ಬಂದಾಗ, ಅವರಿಗೆ ಜ್ವರ ಕಾಣಿಸ್ಕೊಂಡಾಗ, ಕಾಲು ನೋವು, ತಲೆನೋವು ಅಂತ ಹೇಳಿದಾಗ ಮೂರಿಂದ ನಾಲ್ಕು ದಿನ ಸಿರಪ್ ಕೊಟ್ಟರು ಕೂಡ ಜ್ವರ ಕಡಿಮೆ ಆಗಿಲ್ಲ ಅಂತ ಹೇಳಿದಾಗ ತಕ್ಷಣ ನೀವು ವೈದ್ಯರನ್ನ ಭೇಟಿ ಮಾಡಿ. ಇನ್ನು ಈ ಒಂದು dengue ಜ್ವರ ಕಂಡು ಬಂದಾಗ ನಾವು ಯಾವ ರೀತಿಯಾದ ಕ್ರಮಗಳನ್ನ ಕೈಗೊಳ್ಬೇಕು ಅಂದ್ರೆ, ಸಾಮಾನ್ಯವಾಗಿ dengue ಜ್ವರ ದೇಹವನ್ನ ಸೇರಿದಾಗ ಅಥವಾ dengue ವೈರಸ್ ದೇಹವನ್ನ ಸೇರಿದಾಗ ತಕ್ಷಣವೇ ನಮ್ಮ ದೇಹದಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆಯಾಗ್ತಾ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಬಿಳಿ ರಕ್ತ ಕಣಗಳನ್ನ ಹೆಚ್ಚಾಗಿ ಮಾಡ್ಕೊಳ್ಳುವಂತಹ ಕ್ರಮಗಳನ್ನ ಕೈಗೊಳ್ಬೇಕು. dengue ಜ್ವರ ಇದೆ ಅಂತ ಗೊತ್ತಾದಾಗ ಏನ್ ಡಾಕ್ಟ್ರು ಔಷಧಿನ ಕೊಡ್ತಾರೆ, ಮೆಡಿಸನ್ನ ಕೊಡ್ತಾರೆ, ಚಿಕಿತ್ಸೆನ ಕೊಡ್ತಾರೆ, ಅದನ್ನ ಸಂಪೂರ್ಣವಾಗಿ ತಗೊಳ್ಳಿ. ಅದ್ರ ಜೊತೆ ನಾವು ಮನೆಯಲ್ಲಿ ಈ ಒಂದು ಕಿವಿ ಹಣ್ಣನ್ನ ತಿನ್ನೋದಾಗ್ಲಿ ಅಥವಾ ಪಪಾಯದ ಎಲೆಗಳನ್ನ ತಿನ್ನೋದಾಗ್ಲಿ, vitamin ಸಿ ಹೆಚ್ಚಾಗಿರುವಂತಹ ಆಹಾರಗಳನ್ನ ಸೇವಿಸೋದಾಗ್ಲಿ ಮಾಡೋದ್ರಿಂದನೂ ಕೂಡ ನಮ್ಗೆ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗ್ತದೆ. ಇದರಿಂದ ದೇಹದಲ್ಲಿರುವಂತಹ ವೈರಸ್ಗಳ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಈ ಒಂದು ಕ್ರಮಗಳನ್ನ ಕೈಗೊಳ್ಳಿ. ಮನೆಯನ್ನು ಸಾಕಷ್ಟು ಸ್ವಚ್ಛತೆಯಿಂದ ಇಟ್ಕೊಳ್ಳಿ. ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡ್ಕೊಳ್ಳಿ. ಬಹುಮುಖ್ಯವಾಗಿ ಮನೇಲಿ ಸಣ್ಣ ಪುಟ್ಟ ಮಕ್ಕಳಿದ್ರೆ ಅವ್ರಿಗೆ ಏನಾಗ್ತಿದೆ ಅಂತ ಹೇಳೋದಕ್ ಬರಲ್ಲ. ಮಕ್ಕಳಿಗೆ ಜ್ವರ ಬಂದಾಗ ಅವ್ರ ಮೇಲೆ ತೀವ್ರವಾದ ನಿಗಾ ಇಡಿ. ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರ್ತಾ ಇಲ್ಲ, ಮಕ್ಕಳು ಸ್ವಲ್ಪ ಸುಸ್ತಾಗಿದ್ದಾರೆ, ಮೊದಲಿನ ತರ ಆಕ್ಟಿವ್ ಆಗಿಲ್ಲ ಅಂತ ಅಂದ್ರೆ ಒಮ್ಮೆ ನೀವು ವೈದ್ಯರನ್ನ ಭೇಟಿ ಮಾಡೋದು ಒಳ್ಳೇದು. ಯಾವುದೇ ಕಾರಣಕ್ಕೂ ಈ ಒಂದು ಮಳೆಗಾಲದಲ್ಲಿ ಜ್ವರದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಸಾಮಾನ್ಯ ಜ್ವರಕ್ಕಿಂತ ಇದು ವಿಭಿನ್ನವಾಗಿ ಇದ್ರೂ ಕೂಡ ಮಳೆಗಾಲ ಆಗಿರೋದ್ರಿಂದ ಜ್ವರ ಮೂರ್ನಾಲ್ಕು ದಿನ ಇದೆ, ಕಡಿಮೆ ಆಗಿಲ್ಲ ಅಂದ್ರೆ ಒಮ್ಮೆ ಆದ್ರೂ ವೈದ್ಯರನ್ನ ಭೇಟಿ ಮಾಡಿ. ನಮ್ಮ ಮತ್ತು ನಮ್ಮ ಕುಟುಂಬದ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಳೋಣ. ಇನ್ನು ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನ ನಾನು ನಿಮ್ಗೆ ನೀಡೋದಕ್ಕೆ ಪ್ರಯತ್ನ ಪಡ್ತೀನಿ.